ಇವಾಗ ಅಕ್ಷಿತಾ ಅವ್ರ ಬಗ್ಗೆ ಅದೇ ಥರ ಮೇಲಕ್ಕೆ ಬೆಳಿಬೇಕು, ಅಂದರೆ ಎತ್ತರಕ್ಕೆ ಬೆಳಿಬೇಕು.
Oh, thank you.
And ಆವಾಗ ಎಲ್ಲವನ್ನ ನೆನ್ಪಿಟ್ಕೊಳ್ಳಿ.
Oh, definitely.
ಆವಾಗ ಪ್ರಮೋದ್ ಬೋಪಣ್ಣ ಯಾರು ಎಲ್ಲ ನೋಡ್ದಂಗಿದೆಯಲ್ಲ, ನಾವು ಬಂದಾಗ ಎಲ್ಲೋ ಒಂದು ಕಡೆ ಆಟೋಗ್ರಾಫ್ ಕೇಳಿದಾಗ.
ಏ <laughs> ಇಲ್ಲ ಇಲ್ಲ, ಅಯ್ಯೋ, ಆ ಥರ ಇಲ್ಲ.
ಓಕೆ, ಆ್ಯಕ್ಚುಲಿ ಸಿಗುತ್ತೆ. ಆ್ಯಂಡ್ ಏನು ಗೊತ್ತಾ, ನೀವು ಹೇಳಿದಾಗೆ ಪ್ರಯತ್ನ ಮುಖ್ಯ.
ಪ್ರಯತ್ನ ತುಂಬ ಮುಖ್ಯ, ಹೌದು.
ನಾವು ಎಲ್ಲೋ ಒಂದು ಕಡೆ ಒಂದು ಸಿನಿಮಾ ಏನೋ ಗೆಲ್ಲಿಲ್ಲ ಅನ್ನೋ ಮಾತ್ರಕ್ಕೆ ಅಯ್ಯೋ ಈ ಫೀಲ್ಡ್ ನಮ್ಗೆ ಆಗಲ್ಲ ಅಂತ ಹೇಳಿದರೆ ಖಂಡಿತವಾಗ್ಲೂ ಆಗಲ್ಲ.
ಹ್ಞೂ, ಹೌದು, ಖಂಡಿತವಾಗ್ಲೂ.
ಯಾವಾಗ ನಾವು ಪ್ರಯತ್ನ ಪಡ್ತೀವೋ, ಅದರಿಂದ ಬೀಳ್ತೀವೋ, ಆವಾಗ ಸಕ್ಸಸ್ ಸಿಕ್ಕೇ ಸಿಗುತ್ತೆ ಎಲ್ಲರಿಗೂ ಅಷ್ಟೇ.
ಹ್ಞೂ, ಹೌದು.
ಈ ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದರೆ, ಒಂದು ಸಲ ಎರಡು ಸಲ ಪ್ರಯತ್ನ ಪಡ್ತಾರೆ, ಮಧ್ಯದಲ್ಲಿ ಬಿಟ್ಬಿಡ್ತಾರೆ, ಅಂದರೆ ಆಗಲ್ವೇನೋ ನನಗೆ ಅಂತ.
ಹ್ಞೂ,
ಆವಾಗ ಅಲ್ಲಿಗೆ ಮುಗೀತು.
ನನ್ನ ಪ್ರಕಾರ ಸಿನಿಮಾದಲ್ಲಿ ಪೇಷನ್ಸ್ ತುಂಬ ಇಂಪಾರ್ಟೆಂಟ್ ಅಂತ ಅನಿಸುತ್ತೆ.
ಎಸ್, ಅಫ್ಕೋರ್ಸ್. ಹಾಂ,
ನಾನೇ ಎಕ್ಸಾಂಪಲ್ ಅಂತ ಹೇಳ್ಬಿಡೋಣ, ಬೇರೆಯವ್ರು ಯಾಕೆ ಎಕ್ಸಾಂಪಲು?
ಹ್ಞೂ
8 ವರ್ಷ, 8 ವರ್ಷದಲ್ಲಿ ಒಂದು 5 ಸೀರಿಯಲ್ ಎಲ್ಲ ಸೂಪರ್ ಹಿಟ್ಟೆ ತಮಿಳಲ್ಲಿ, ಎಲ್ಲ ಟಾಪ್ ಚಾನಲ್ಸಲ್ಲಿ ಮಾಡಿದ್ದೀನಿ.
ಹ್ಞೂ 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 ಹ್ಞೂ
ಅದು ಆಯಿತು. ಬಟ್ ನನಗೆ ಸೀರಿಯಲಲ್ಲೇ ಇರ್ಬೋದಿತ್ತು. ಬಟ್ ನಾನು ಯಾಕೆ ಓಕೆ ಪರವಾಗಿಲ್ಲ, ಸಿನಿಮಾದಲ್ಲಿ ಒಂದು ಮುಖ್ಯವಾದ ಪಾತ್ರಗಳು ಮಾಡ್ಕೊಂಡು ಬಂದೆ ನಾನು ಒಂದು 4-5 ಸಿನಿಮಾ.
ಹ್ಞೂ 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 ಹ್ಞೂ
ಅದಾದಮೇಲೆ ನನಗೆ ಅನಿಸ್ತು I am capable of more ಅನಿಸುತ್ತೆ.
ಹ್ಞೂ
ಎಲ್ಲರೂ ಹೇಳ್ತಾ ಇದ್ದಾರೆ ಅಂದರೆ ಎಲ್ಲರೂ ಸುಮ್ಮನೆ ಹೇಳಲ್ಲ, ಯೂನಿವರ್ಸ್ ಥ್ರೂ ಎಲ್ಲರೂ ಹೇಳ್ತಾ ಇದ್ದಾರೆ.
ಹೌದು.
ಸೊ ನಾನು ಯಾಕೆ ಟ್ರೈ ಮಾಡಬಾರ್ದು, ಯಾಕೆ ಮಾಡಬಾರ್ದು, ಎಲ್ಲನೂ ಮಾಡೋಕ್ಕೆ ಸಾಧ್ಯ ಅಂತ.
ಹ್ಞೂ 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 ಅಂದರೆ ಇವಾಗ ನೀವು ಆಗಲೇ ಹೇಳಿದ್ರಿ ಪೇಷನ್ಸ್ ಮುಖ್ಯ ಅಂತ. ನೀವು ಮೊದಲೇ ಸೀರಿಯಲ್ಗೆ ಹೋದವರು, ಅಲ್ಲಿ ತುಂಬ ಪೇಷನ್ಸ್ ಇರಬೇಕಾಗತ್ತೆ.
ಹ್ಞೂ,
ಯಾಕೆ ಅಂತ ಹೇಳಿದರೆ ಬೆಳಿಗ್ಗೆ ಮೇಕಪ್ ಹಾಕಿ ರೆಡಿಯಾಗಿ ಕೂತ್ಕೊಂಡ್ಬಿಟ್ರೆ ಫಸ್ಟ್ ಶಾಟು ಸಂಜೆ 4 ಗಂಟೆಗೆ ಆಗೋದು ಉಂಟು ಅಲ್ವಾ?
9 ಗಂಟೆ ತನಕ ಉಂಟು ಉಂಟು.
ಸೊ ಅದರಿಂದ ಅಭ್ಯಾಸ ಆಗ್ಬಿಟ್ಟಿರುತ್ತೆ. ಇವಾಗ ಯಾವುದಕ್ಕೂ ಬೇಕಾದರೂ ಅಕ್ಷಿತಾ ಅವರು ಫ್ಲೆಕ್ಸಿಬಲ್ ಆಗಿರ್ತಾರೆ.
ಫ್ಲೆಕ್ಸಿಬಲ್. ಹ್ಞೂ, ಕರೆಕ್ಟ್.
ಎಸ್, ಕರೆಕ್ಟ್ ಅಲ್ವಾ? ಸೊ ಇವಾಗ ನಿಮಗೆ ತುಂಬ ಇಷ್ಟವಾಗುವಂಥ ಪಾತ್ರ ಯಾವುದು? ಅಂದರೆ ಯಾವ ರೀತಿ ನಿಮಗೆ ಸಬ್ಜೆಕ್ಟ್ಸ್ ಇರಬೇಕು, ಸಿಗಬೇಕು ಅಂದರೆ ನಿಮ್ಮದು ಒಂದು ಇದಿರುತ್ತೆ, ಅಂದರೆ ನನಗೆ ಈ ಥರನೇ ಸಿಗಬೇಕು, ಈ ಥರನೇ ಮಾಡಬೇಕು, ಆ್ಯಂಡ್ ಪರ್ಫಾರ್ಮೆನ್ಸ್ ಅಂದರೆ ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಸಿನಿಮಾಗಳು ಮಾಡಬೇಕು ಅನ್ನೋದು ಇರುತ್ತೆ.
ಹ್ಞೂ
ಅಂದರೆ ಅದನ್ನು ನೋಡೋದಾದರೆ?
ಹ್ಞೂ ನನಗೆ ಆ್ಯಕ್ಚುಲಿ ಗ್ಲ್ಯಾಮರ್ಗಿಂತ ಪರ್ಫಾರ್ಮೆನ್ಸ್ ಓರಿಯೆಂಟೆಡ್, ಕಂಟೆಂಟ್ ಓರಿಯೆಂಟೆಡ್ ತುಂಬಾ ಇಷ್ಟ ಆಗುತ್ತೆ. Because C, ಅಳೋದಾಗಲಿ ಇಲ್ಲ ಒಂದು ಸಾಂಗಲ್ಲಿ ಸುಮ್ಮನೆ ಗ್ಲ್ಯಾಮರ್ ಆಗಿ ಮಾಡೋದಾಗಲಿ ಅದು ತುಂಬ ಕಾಮನ್ಸ್.
ಹ್ಞೂ ಹ್ಞೂ
ಬಟ್ ಒಂದು ಇವಾಗ ನಂದು ಕಮಲ್ ಶ್ರೀದೇವಿ ಸಿನಿಮಾದು ಅಷ್ಟೇ, ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಅದು.
ಹ್ಞೂ
ಅದರಲ್ಲಂತೂ ಪಾತ್ರ ಅದ್ಭುತವಾಗಿ ಬಂದಿದೆ.
ಹ್ಞೂ ಹ್ಞೂ
ಇದು ನಾನೇ ಸುಮ್ಮನೆ ಹೇಳ್ಕೋಬಾರ್ದು ಬಿಡಿ, ನೀವೆಲ್ಲರೂ ಸಿನಿಮಾ ನೋಡಿ ನಿಮಗೆ ಗೊತ್ತಾಗುತ್ತೆ.
ಹ್ಞೂ ಹ್ಞೂ
ಸೊ ಆ ಪಾತ್ರದ ಹೆಸರು ಹೇಳಬಾರ್ದು ಅಂತ ಎಲ್ಲ ಕಡೆ ಹೇಳಿದ್ದಾರೆ, ಸೊ ಹೇಳಲ್ಲ.
ಹ್ಞೂ ಹ್ಞೂ
ಬಟ್ ಒಂದು ಫೀಮೇಲ್ ಆರ್ಟಿಸ್ಟ್ ಆಗಿ ಈ ಒಂದು ಪಾತ್ರ ಮಾಡಬೇಕಂದ್ರೆ ಆ್ಯಕ್ಚುಲಿ ಸ್ವಲ್ಪ ಸ್ಟ್ರಾಂಗ್ ಆಗಿರಬೇಕು ಎಲ್ಲನೂ ಫೇಸ್ ಮಾಡೋಕ್ಕೆ.
ಹ್ಞೂ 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 ಹ್ಞೂ
ಅಷ್ಟು ಕಷ್ಟವಾಗಿರೋ ಒಂದು ಪಾತ್ರ ಇಷ್ಟಪಟ್ಟು ಮಾಡಿರೋದು ನಾನು.
ಹ್ಞೂ ಹ್ಞೂ.